ಗಂಗಾವತಿ ತಾಲೂಕಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ವಿಜ್ಞಾನ ನಾಟಕ ವಿಚಾರಗೋಷ್ಠಿ, ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಸ್ಪರ್ಧೆಗಳು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕಾರ್ಯ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಗಂಗಾವತಿ ಇವರುಗಳ ಜೆಎಸ್ಎಸ್ ಕನ್ನಡ ಮಾಧ್ಯಮ ಅನುದಾನಿತ ಪ್ರೌಢಶಾಲೆ ಗಂಗಾವತಿಯಲ್ಲಿ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಯೋಜಿಸಲಾದ ಗಂಗಾವತಿ ತಾಲೂಕಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ವಿಜ್ಞಾನ ನಾಟಕ, ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಮ್ಮ ಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಾದ ಕುಮಾರಿ ಶ್ರೇಯಾ ಆರ್, ಕುಮಾರಿ ವರ್ಷ ಹಾಗೂ ಕುಮಾರಿ ತನುಶ್ರೀ ಭಾಗವಹಿಸಿ ದ್ವಿತೀಯ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಈ ವಿದ್ಯಾರ್ಥಿಗಳು ಮತ್ತು ಇವರಿಗೆ ತರಬೇತಿ ನೀಡಿದ ವಿಜ್ಞಾನ ಶಿಕ್ಷಕಿಯರಾದ ಶ್ರೀಮತಿ ಗೌರಿ, ಶ್ರೀಮತಿ ವಿದ್ಯಾ, ಶ್ರೀಮತಿ ಶ್ರೀಮತಿ ನಿರೋಷಾ ಮತ್ತು ಕುಮಾರಿ ಸುಷ್ಮಿತಾ ಹಾಗೂ ಎಲ್ಲ ವಿಜ್ಞಾನ ಶಿಕ್ಷಕಿಯರು, ಶಾಲಾ ಆಡಳಿತ ಮಂಡಳಿಯವರು, ಕಾರ್ಯದರ್ಶಿಗಳಾದ ಶ್ರೀ ಜಗನ್ನಾಥ ಆಲಂಪಲ್ಲಿಯವರು ಶುಭ ಕೋರಿದರು.
ಸಾಕೇತ್ ಡಾ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ರೋಬೋಟ್ ಆರ್ಮ್ಯಾಕ್ಸ್ ಆ ರೋಬೋಟ್ ಆಗಿ ಪಾ- ಕಾರ್ಯನಿರ್ವಹಿಸುತ್ತಿದ್ದಾನೆ. ರೋಬೋಟ್ ಚಿಟ್ಟಿ ರೋಬೋಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ. ರೋಬೋಟ್ ರ್ಯಾಂಬೋ ಕಾರ್ಯನಿರ್ವಹಿಸುತ್ತಿದ್ದಾನೆ. ಮೊದಲನೇ ದೃಶ್ಯ, ಸ್ನೇಹಿತರು ಭೇಟಿಯಾಗುವ ಸಂದರ್ಭ.
ಹಾಯ್ ಪ್ರದೀಪ್.
ಹಾಯ್ ಸಾಕೇತ್, ಹೇಗಿದ್ಯಾ ಸಾಕೇತ್?
ನಾನು ಚೆನ್ನಾಗಿದ್ದೀನಿ ಪ್ರದೀಪ್, ನೀನ್ ಹೇಗಿದ್ದೀಯಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸಾಕೇತ್. ನೀನೀಗ ಏನ್ ಮಾಡ್ತಾ ಇದೀಯಾ ಸಾಕೇತ್?
ನಾನು ಗೂಗಲ್ ಕಂಪನಿ ಒಂದರಲ್ಲಿ ಸೀನಿಯರ್ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿದ್ದೇನೆ. ಪ್ರಸ್ತುತ ಒಂದು ಹೊಸ ಪ್ರಾಜೆಕ್ಟ್ ತಯಾರಿಯಲ್ಲಿದ್ದೇನೆ. ಏನು ಮಾಡುತ್ತಿದ್ಯಾ ಪ್ರದೀಪ್?
ನಾನು ಕೂಡ ನನ್ನ ಗ್ರಾಜುಯೇಷನ್ ಮುಗಿಸಿಕೊಂಡು ಈಗ ಇಸ್ರೋದಲ್ಲಿ ಸೀನಿಯರ್ ಸೈಂಟಿಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಸಮಾಜದ ಉನ್ನತ ಬೆಳವಣಿಗೆಗಾಗಿ ನಾನು ದುಡಿಯುತ್ತಿದ್ದೇನೆ. ಹೊಸ ಹೊಸ ತರಹದ ಆವಿಷ್ಕಾರಗಳನ್ನು ತಯಾರಿಸುವುದೇ ನನ್ನ ಕೆಲಸ ಆಗಿದೆ ಸಾಕೇತ್.
ತುಂಬಾ ಖುಷಿಯ ವಿಚಾರ ಪ್ರದೀಪ್. ನಾನು ನಿನ್ನ ಫ್ರೆಂಡ್ ಎಂದು ಹೇಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತದೆ.
ಧನ್ಯವಾದಗಳು ಸಾಕೇತ್.
ಪ್ರದೀಪ್, ನಿನಗೆ ವರುಣ್ ವಿಚಾರವೇನಾದರೂ ಗೊತ್ತೇ?
ಕೇಳ್ಪಟ್ಟಿಲ್ಲಲ್ವ ಇತ್ತೀಚೆಗೆ?
ಏ ವರುಣ್,
ಹೇಗಿದ್ಯಾ ವರುಣ್?
ನಾನು ಚೆನ್ನಾಗಿದ್ದೀನಿ ಕಣೋ.
ನಾವು ಈಗ ತಾನೇ ನಿನ್ ಬಗ್ಗೆ ಮಾತಾಡ್ತಿದ್ವಿ.
ನೀನು ಜನರ ಪ್ರಾಣ ಉಳಿಸುವ ಪರಿಣಿತ ಡಾಕ್ಟರ್ ಎಂದು ಕೇಳ್ಪಟ್ಟೆ.
ಹೌದು ಪ್ರದೀಪ್, ಅದು ನಿಜ. ಆದರೆ
ಹೌದು, ಆದರೆ ಅಂದ್ರೆ ನಿನ್ನ ಸಮಸ್ಯೆ ಏನು ವರುಣ್?
ಪ್ರದೀಪ್, ನಾನು ಡಾಕ್ಟರ್ ಏನೋ ಹೌದು. ದಿನನಿತ್ಯ ಎಷ್ಟೋ ರೋಗಿಗಳನ್ನು ನನ್ನ ವಿದ್ಯೆ ಬುದ್ಧಿಗಳಿಂದ ಕಾಪಾಡುತ್ತಿದ್ದೇನೆ. ಕೆಲವೊಮ್ಮೆ ನನ್ನ ವಿದ್ಯೆ, ನನ್ನ ಬುದ್ಧಿಗಳು ಕೆಲವು ರೋಗಿಗಳನ್ನು ಕಾಪಾಡದೇ ಇರುವಾಗ ನನಗೆ ತುಂಬ ನೋವುಂಟಾಗುತ್ತದೆ ಪ್ರದೀಪ್. ಔಷಧಿ ಇಲ್ಲದೆ ಬಳಲುತ್ತಿದ್ದ ರೋಗಿಗಳನ್ನು ಕಂಡಾಗ ಅವರು ಡಾಕ್ಟರ್ ನನ್ನನ್ನು ಹೇಗಾದರೂ ಮಾಡಿ ಉಳಿಸಿ ಎಂದು ಅಂಗಲಾಚಿದಾಗ ನನ್ನ ಜೀವ ಇಳುಕಿದಂತಾಗುತ್ತದೆ. ಇದಕ್ಕೆ ಏನು ಮಾಡಬೇಕೆಂದು ಅರ್ಥ ಆಗುತ್ತಿಲ್ಲ ಪ್ರದೀಪ್.
ಡಾಕ್ಟರ್ ವರುಣ್, ಚಿಂತಿಸಬೇಡ, ನಾವು ನಿನ್ನ ಜೊತೆಗಿದ್ದೇವೆ.
ಇದಕ್ಕೆ ಪರಿಹಾರವೇ ಇಲ್ಲವಾ ಪ್ರದೀಪ್?
ಇದಕ್ಕೆ ಪರಿಹಾರ ಅಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಒಂದರಿಂದಲೇ ನಿನ್ನ ಸಮಸ್ಯೆಯನ್ನು ಬಗೆಹರಿಸಬಹುದು ವರುಣ್.
ಬೇಸ್ ಪ್ರದೀಪ್, ನಾನು ಅದನ್ನೇ ಹೇಳ ಬಯಸಿದೆ. ನನ್ನ ಹೊಸ ಪ್ರಾಜೆಕ್ಟ್ ಕೂಡ ಅದುವೇ ಆಗಿದೆ. ಅದೇನೆಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿ. ಹೌದು ವರುಣ್, ನಿನಗೆ ಗೂಗಲ್ನ ಲೇಟೆಸ್ಟ್ ವರ್ಷನ್ ಯಾವುದು ಅಂತ ಗೊತ್ತಾ?
ಗೊತ್ತಿಲ್ಲ ಸಾಕೆ.
ಅದು ಜೆಮಿನಿ. ಅದು ತುಂಬಾ ಪವರ್ಫುಲ್ ಆಗಿದೆ. ನಿನಗೆ ಗೊತ್ತೇ, ರೋಬೋಟ್ ಆರ್ಮ್ಯಾಕ್ಸ್, ಚಿಟ್ಟಿ ಹಾಗೂ ರ್ಯಾಂಬೋ ಇವೆಲ್ಲವೂ ತುಂಬಾ ಪವರ್ಫುಲ್ ರೋಬೋಟ್ಗಳು.
ನಿನಗೆ ಗೊತ್ತೇ ವರುಣ್, ಈ ರೋಬೋಟ್ಗಳೆಲ್ಲ ತುಂಬಾ ಶಕ್ತಿಶಾಲಿ ಹಾಗೂ ಮನುಷ್ಯರಂತೆ ವಿಚಾರ ಮಾಡುತ್ತವೆ. ಇವೆಲ್ಲ ಅಡ್ವಾನ್ಸ್ ಆಂಡ್ರಾಯ್ಡ್ ಹ್ಯೂಮನ್ ರೋಬೋಗಳು. ವರುಣ್, ಅದನ್ನು ತೆಗೆದುಕೊಂಡು ಬಾ ಇಲ್ಲಿ.
ಏನದು ಪ್ರದೀಪ್?
ಇದನ್ನು ಚಿಪ್ಸೆಟ್ ಎಂದು ಕರೆಯುತ್ತಾರೆ. ಇದನ್ನು ನಾವು ಈ ರೋಬೋಟ್ಗಳಿಗೆ ಇಟ್ಟಾಗ ಇವು ತಕ್ಷಣವೇ ಆಕ್ಟಿವೇಟ್ ಆಗಿ ಮನುಷ್ಯರಿಗಿಂತ ಅತಿ ವೇಗವಾಗಿ, ಅತಿ ಬುದ್ಧಿವಂತವಾಗಿ, ಯಾವುದೇ ತಪ್ಪಿಲ್ಲಾರದಂತೆಯೇ ಕೆಲಸ ಮಾಡುತ್ತವೆ ವರುಣ್. ಒಂದು ಸಾರಿ ನಿನಗೆ ಹಾಕಿ ತೋರಿಸ್ತೇನೆ ನೋಡು. Robot activate please. ಅದ್ಭುತ! ಕೊನೆಗೂ ನಾವು ಸೃಷ್ಟಿ ಮಾಡಿದಂತ ಈ ರೋಬೋಟ್ ಮುಂದಿನ ಫ್ಯೂಚರ್ ಆಗುತ್ತೆ.
ಬೇಷ್ ಪ್ರದೀಪ್, ಬಾ, ಇದೇ ಖುಷಿಗೆ ಟೀ ಕುಡಿಯೋಣ.
ಬನ್ನಿ ಹೋಗೋಣ ಸ್ನೇಹಿತರೆ. ಇದೆಲ್ಲ ಆಯ್ತು ಸಾಕೇತ್, ಆದ್ರೆ ಚಾಟ್ ಜಿ ಪಿ ಟಿ ಅಂದ್ರೆ ಏನು?
ಚಾಟ್ ಜಿಪಿಟಿ ಅಂದರೆ ಅದೊಂದು ಅದ್ಭುತವಾದ ಆ್ಯಪ್. ಇದು ಎ ಐ ಮೂಲಕವೇ ಕೆಲಸ ಮಾಡುತ್ತೆ.
ಮತ್ತು ಇನ್ನೂ ಇತರ ವಿಶೇಷಗಳು ಏನಾದರ್ದು?
ತಗೋ, ನಿನಗೆ ಇದರಲ್ಲಿ ಏನಾದರೂ ಸಂಶಯವಿದ್ದರೆ ಇದಕ್ಕೆ ಕೇಳು. ಇದು ನಿನ್ನ ಅಳಿಯನಾಗೆ ಉತ್ತರ ಕೊಡುತ್ತೆ. ಸೈನ್ಸ್, ಇಂಜಿನಿಯರಿಂಗ್ ಕ್ವಶನ್ಸ್ ಯಾವುದೇ ಆಗಿರಲಿ.
ಹಾಗಾದ್ರೆ ನೀನ್ ಚಾಟ್ ಜಿ ಪಿ ಟಿ ಕೇಳು, ನನ್ನ ಮಗನಿಗೆ ಒಂದು ಸುಲಭವಾದ ಸೈನ್ಸ್ ಪ್ರಾಜೆಕ್ಟ್ ಕೊಡ್ತಾ ಅಂತ ಕೇಳು.
ಏ Chat G P T, give me a beautiful idea about science project. ತಗೋ.
ಓ ಅದ್ಭುತ! ನಾನು ಕೇವಲ ಒಂದೇ ಒಂದು ಸೈನ್ಸ್ ಪ್ರಾಜೆಕ್ಟ್ ಕೊಡು ಅಂದ್ರೆ ಇದು ಸಾಕಷ್ಟು ಸೈನ್ಸ್ ಪ್ರಾಜೆಕ್ಟ್ ಕೊಟ್ಬಿಟ್ಟಿದ್ದೆ ಕಣೋ. ನನಗೆ ತುಂಬಾ ಸಂತೋಷವಾಯ್ತು ಸಾಕೇತ್.
ಅದಕ್ಕೆ ನಾನು ಹೇಳುವುದೇನೆಂದರೆ, ನಾವು ಚಾಟ್ ಜಿಪಿಟಿಯಿಂದ ತುಂಬಾ ಸಮಯ ಉಳಿತಾಯ ಮಾಡಬಹುದು. ಇದು ವೃತ್ತಿಪರ ಹಾಗೂ ವೈಯಕ್ತಿಕ ಎರಡಕ್ಕೂ ಕೆಲಸಕ್ಕೆ ಬರುತ್ತೆ.
ಧನ್ಯವಾದ ಸಾಕೇತ್, ನನಗೆ ತುಂಬಾ ಸಂತೋಷವಾಯಿತು.
Welcome Pradeep.
ಎರಡನೆಯ ದೃಶ್ಯ, ಡಾಕ್ಟರ್ ಡಾಕ್ಟರ್ ಆಸ್ಪತ್ರೆಯಲ್ಲಿ ಬಳಸುವುದರ ರೋಬೋಟ್ಗಳ ಮಾಹಿತಿ. ಡಾಕ್ಟರ್ ಡಾಕ್ಟರ್, ನಮ್ಮ ತಾತನಿಗೆ ತುಂಬಾ ಹುಷಾರಿಲ್ಲ, ಅವರಿಗೆ ಏನಾಗಿದೆ ಅಂತ ಹೇಳಿ ಡಾಕ್ಟರ್.
ಅವರನ್ನು ಇಲ್ಲಿ ಮಲಗಿಸಿ.
ನೀವು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳಿ. Armax, come here.
ನಾನು ಆರ್ಟಿಫಿಷಿಯಲ್ ನಾನು ರೋಗಿಗಳ ಚಿಕಿತ್ಸೆ ಮತ್ತು ಆರೈಕೆಯಲ್ಲಿ ನಿಮ್ಮ ಸಹಾಯ ಮಾಡುತ್ತೇನೆ. ನಾನು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಲು ಸದಾ ಸಿದ್ಧ.
Okay Armax, scan this patient.
ಇವರ ಬ್ಲಡ್ ಪ್ರೆ ಇವರ blood pressure one seventy seven by eighty, sugar level two hundred. ಇವರಿಗೆ ಕಿಡ್ನಿ ಸ್ಟೋನ್ಸ್ ಆಗಿವೆ.
Okay, all right Armax. ನಿಮ್ಮ ತಾತನಿಗೆ
ನಾನು ಆರ್ಟಿಫಿಷಿಯಲ್ ನಾನು ರೋಗಿಗಳ ಚಿಕಿತ್ಸೆ ಮತ್ತು ಆರೈಕೆಯಲ್ಲಿ ನಿಮ್ಮ ಸಹಾಯ ಮಾಡುತ್ತೇನೆ. ನಾನು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಲು ಸದಾ ಸಿದ್ಧ.
Okay Armax, scan this patient.
ಇವರ ಬ್ಲಡ್ ಪ್ರೆ ಇವರ blood pressure one seventy seven by eighty, sugar level two hundred. ಇವರಿಗೆ ಕಿಡ್ನಿ ಸ್ಟೋನ್ಸ್ ಆಗಿವೆ.
Okay, all right Armax. ನಿಮ್ಮ ತಾತನಿಗೆ ಕಿಡ್ನಿಯಲ್ಲಿ ಸ್ಟೋನ್ ಇದೆ, ಅವರಿಗೆ ಆಪರೇಷನ್ ಮಾಡಬೇಕು.
ಅವರನ್ನು ಹೇಗಾದರೂ ಮಾಡಿ ಉಳಿಸಿ ಡಾಕ್ಟರ್.
ಚಿಂತೆ ಪಡಬೇಡಿ, ನಮ್ಮ ಸ್ಕ್ರೀನ್ ಮೇಲೆ ನಡೆಯುವ ನಮ್ಮ ಟ್ರೀಟ್ಮೆಂಟ್ ಅನ್ನು ನೋಡಿ. ಆರ್ಮ್ಯಾಕ್ಸ್, ಇವರಿಗೆ ಲೇಸರ್ ಟ್ರೀಟ್ಮೆಂಟ್ ಅನ್ನು ಕೊಟ್ಟು ಸ್ಟೋನ್ನ ಡೆಸ್ಟ್ರಾಯ್ ಮಾಡಿ.
ಇವರ ಕಿಡ್ನಿ ಸ್ಟೋನ್ ಡೆಸ್ಟ್ರಾಯ್ ಆಗಿದೆ.
ಓಕೆ.
Yes, operation is successful.
Yes, doctor. Blood pressure and sugar level is normal.
Okay, all right.
ಈಗ ಹೇಗಿದ್ದಾರೆ?
ನಿಮ್ಮ ತಾತನಿಗೆ ಈಗ ಪರವಾಗಿಲ್ಲ, ಅವರು ಚೇತರಿಸಿಕೊಳ್ಳುತ್ತಿದ್ದಾರೆ.
ಡಾಕ್ಟರ್?
Thanks ನನಗಲ್ಲ, ನಮ್ಮ ರೋಬೋ ಆರ್ಮಂಡಿಗೆ ಹೇಳು. ದೃಶ್ಯ ಮೂರು, ಸ್ಟಾಕ್ ಮಾರ್ಕೆಟ್ ಸಿಬ್ಬಂದಿಯಲ್ಲಿ ರೋಬೋಗಳ ಆ- ಆವರಣ.
ಹಾಯ್ ರೋಹಿತ್, ಏನಾಯ್ತು?
ಯಾಕೆ ಇಷ್ಟು ಚಿಂತೆಯಲ್ಲಿ ಇದೆಯಾ? ನಾವು ನಿಮ್ಮ ಫ್ರೆಂಡ್ಸ್ ಅಲ್ವಾ? ನಾವು ನಿನಗೆ ಸಹಾಯ ಮಾಡುತ್ತೇವೆ. ಏನು ನಿನ್ನ ಸಮಸ್ಯೆ?
ನಾನು ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಆದ್ರೆ ಇತ್ತೀಚೆಗೆ ನಾನು ಇನ್ವೆಸ್ಟ್ ಮಾಡಿರುವಂತ ಪ್ರಾಡಕ್ಟ್ ಮೇಲೆ ಒಳ್ಳೆ ಲಾಭನೇ ಬರ್ತಾ ಇಲ್ಲ ಅಲ್ಲಿ. ಅದಕ್ಕೆ ಇದಕ್ಕೆ ಏನ್ ಮಾಡ್ಬೇಕಂತ ಹೇಳಿ ಗೊಂದಲದಲ್ಲಿದ್ದೇನೆ ಅಲ್ಲಿ.
ನನಗೂ ಕೂಡ ಇದೇ ಪ್ರಾಬ್ಲಮ್ ಪ್ರದೀಪ್. ರೋಹಿತ್, ತುಂಬ ಲಾಸಲ್ಲಿದ್ದೀವಿ, ಸ್ವಲ್ಪ ಕೂಡ ಪ್ರಾಫಿಟೇ ಗಳಿಸಿಲ್ಲ.
ನಾನು ಕೂಡ ತುಂಬಾ ಲಾಸಲ್ಲೇ ಇದ್ದೀನಿ.
ಓ, ಅದೇ ನಿಮ್ಮ ಸಮಸ್ಯೆ. ನಿಮಗೆ ಎ ಐ ರೋಬೋಟ್ ಚಿಟ್ಟಿ ಗೊತ್ತಿದೆ? ನನ್ನ ಕಡೆ ಒಂದು ರೋಬೋಟ್ ಇದೆ, ನಾನು ನಿಮಗೆ ತೋರಿಸುತ್ತೇನೆ. ರೋಬೋಟ್ ಚಿಟ್ಟಿ ಆಕ್ಟಿವೇಟ್. ಇದುವೇ ರೋಬೋಟ್ ಚಿಟ್ಟಿ. ಇದು ಇದುವೇ ರೋಬೋಟ್ ಚಿಟ್ಟಿ. ಇದು ಇನ್ ಯಾವ ಬಿಸ್ನೆಸ್ ಅನ್ನು ಕಾಲ ಕಾಲಕ್ಕೆ ಅನಲೈಸ್ ಮಾಡಿ ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಕ್ಯುರೇಟ್ ಆಗಿ ಮನುಷ್ಯನಿಗಿಂತ ತುಂಬಾ ಬುದ್ಧಿವಂತಿಕೆ ಅಂತ ತಿಳಿಸಿಕೊಡುತ್ತದೆ. ನಿಮ್ಮ ಡೌಟ್ಸ್ಗಳನ್ನು ಏನಿದ್ದರೂ ಕೇಳಿ, ಅದು ನಿಮಗೆ ಬಗೆಹರಿಸಬಹುದು ರೋಹಿತ್.
ಹಾಯ್ ಚಿಟ್ಟಿ.
ಹಲೋ ರೋಹಿತ್, ನಾನು Chitti, speed two terahertz memory two zettabyte. ನಮಸ್ಕಾರ, ನಾನು ನಿಮ್ಮ ಎ ಐ ಸಹಾಯಕಾರ ಮತ್ತು ನಿಮ್ಮ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೇನೆ. ಏನಾದರೂ ಸಮಸ್ಯೆ ಇದ್ದರೆ ಕೇಳಿ.
ನಾನು ಟಾಟಾ ಸ್ಟೀಲ್ನಲ್ಲಿ ಇನ್ವೆಸ್ಟ್ ಮಾಡಲಿ ಚಿಟ್ಟಿ?
ಸತತ ಮೂರು ವರ್ಷಗಳಿಂದ ಸ್ಟಾಕ್ನ ಬೆಲೆ ಕಡಿಮೆ ಆಗುತ್ತಿದೆ. ಆದರೆ ಮುಂದಿನ ಎರಡು ವರ್ಷಗಳಲ್ಲಿ ಸ್ಟಾಕ್ನ ಬೆಲೆ ಹೈಕ್ ಆಗಿ ನಿನಗೆ ಅತ್ಯಂತ ಲಾಭ ಉಂಟು ಮಾಡುತ್ತದೆ. ನೀನು ಬೈ ಮಾಡಬಹುದು ರೋಹಿತ್.
ಧನ್ಯವಾದಗಳು ರೋಬೋಟ್. ಇದು ಹೇಳೋದು ಸರಿನಾ ತಪ್ಪು ಅಂತ ನೋಡು ಅಲ್ಲಿ.
ಓ, ಕರೆಕ್ಟ್ ಇದೆ ರೋಹಿತ್. ಈ- ಈ ರೋಬೋಟ್ ಕೊಟ್ಟಿರೋ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿದೆ, ನೀನು ಬೈ ಮಾಡಬಹುದು.
ಧನ್ಯವಾದಗಳು ರೋಬೋಟ್ ಚಿಟ್ಟಿ.
ದೃಶ್ಯ ನಾಲ್ಕು, ಅಗ್ರಿಕಲ್ಚರ್ನಲ್ಲಿ ರೋಬೋಟ್ಗಳನ್ನು ಬಳಸುವ ಮಾಹಿತಿ.
ಏ, ಏನಾಯ್ತು ಸೋಮು, ಎದಕ್ಕೆ ಇಷ್ಟು ಬೇಜಾರಾಗಿದೆಯಾ?
ನಾನು ವರ್ಷ ವರ್ಷ ಹೊಲದಲ್ಲಿ ಫ- ಫಲವನ್ನು ಬಿತ್ತುತ್ತೇನೆ. ಆದ್ರೆ ವರ್ಷ ತರ ಈ ಸಲನೂ ಫಲ ಬಿತ್ತಿದ್ರೆ ಮಳೆ ಅಭಾವದಿಂದ ಮತ್ತೆ ನನ್ನ ಹೊಲದಲ್ಲಿ ಎಲ್ಲ ಬೆಳೆಗಳು ನಾಶ ಆಗ್ಬಿಟ್ಟಿದೆ ವರುಣ್. ಇದೇ ತರ ಮಾಡ್ತಾ ಹೋದ್ರೆ ನನ್ನ ಜೀವನವನ್ನು ನೋಡಿಕೊಳ್ಳೋದು ಹೇಗೆ ವರುಣ್?
ನೀನು ಅಷ್ಟು ಚಿಂತೆಯಲ್ಲಿ ಕುಗ್ಗಬೇಡ ಕಣೋ. ಇದು ಟೆಕ್ನಾಲಜಿ ಡೆವಲಪರ್ ಏರಿಯಾ. ನೀನು ಯಾ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ಕಣೋ.
ಹಾಗಾದ್ರೆ ನಿನ್ನ ಸೊಲ್ಯೂಷನ್ ಏನು?
ನನ್ನ ಹತ್ತಿರ ಒಂದು ರೋಬೋ ಇದೆ, ಅದರ ಹೆಸರು ರ್ಯಾಂಬೋ. ಅದು ನೀನು ಕೇಳುವ ಪ್ರಶ್ನೆಗಳಿಗೆಲ್ಲದಕ್ಕೂ ಉತ್ತರ ಕೊಡುತ್ತದೆ.
ಹಾಗಾದ್ರೆ ನಿನ್ನ ರೋಬೋಟ್ ರ್ಯಾಂಬೋನ ಕರಿ.
ಏ ರ್ಯಾಂಬೋ, ಬಾ ಇಲ್ಲಿ. ಈ ರ್ಯಾಂಬೋಗ ಕೇಳಿದರೆ ನೀನು ವಾತಾವರಣ, ಮಳೆ ಹಾಗೂ ಯಾವಾಗ ಕೀಟನಾಶಕಗಳನ್ನು ಹಾಕಬೇಕೆಂದು ಹಾಗೂ ಯಾವಾಗ ಸೂಟ್ ಆಗುವ ಬೆಳೆಯನ್ನು ಬೆಳೆಸಬೇಕೆಂದು ಅನಲೈಸ್ ಮಾಡಿ ಹೇಳುತ್ತೆ ಕಣೋ.
ಹಾಯ್ ರೋಂಬೋ,
ನಿನಗೆ ಹೇಗೆ ಸಹಾಯ ಮಾಡಲಿ?
ನಾನು ಯಾವ ಫಲವನ್ನು ಬಿತ್ತಬೇಕು ರೋಂಬೋ?
ಇದು ಮಳೆಗಾಲ, ಅತಿ ಹೆಚ್ಚು ನೀರು ಸಿಗುವ ಸಮಯ. ಅದಕ್ಕೆ ನೀನು ಭತ್ತ ಅಥವಾ ಕಬ್ಬನ್ನು ಬೆಳೆಸು.
ಧನ್ಯವಾದಗಳು ರೋಬೋ.
ನಾ ಹೇಳಿದ್ನಲ್ಲ ಕಣೋ, ಎ ಐ ಎಲ್ಲದಕ್ಕೂ ಉಪಯೋಗ ಆಗುತ್ತೆ.
ನಿನಗೂ ಮತ್ತು ನಿನ್ನ ರೋಬೋಗೆ ಧನ್ಯವಾದಗಳು ವರುಣ್.
Since from the beginning, we have only thought of the rainwater harvesting, but we have never thought of the water which comes out from the fog. So this is the solution for it. Let us see how it works. As the fog passes through the mask funnel, causing the water droplets to condense and stick to the mesh. When gradually, when the temperature gets high, the fog converts into the water and moves to the storage tank through the help of pipes. Later, this stored water in the storage tank are used for many purposes like irrigation, agriculture, household purposes, et cetera. The advantages of this fog fence technology are low budget and easy to maintain, no energy required, suitable for coastal areas with high fog frequency, supplemental water sources for communities. Finally, this fog fence technology is an innovative idea in hilly region or the coastal regions for water scarcity or the suitable, suitable supplemental development. Thank you. Good afternoon everyone, myself Shreya R, studying in ninth standard from Little Heart School. So today's topic is harvesting of water by the fog fence technology. Since from the beginning we have only learned about the rainwater harvesting, but we have never thought of The water which comes out from the fog. This technology provides a sustainable solution. It is used now. The let us see the work of it. As the fog passes through the mist funnel, it gets converted into the water by the help of condensation. From this water, we can store it in the storage tanks through the help of pipes. It, later, this water is used for many purposes like agriculture, irrigation, et cetera and house. The main advantages of this model is it is low cost and easy to maintain, and no electricity is required. Sustain, suitable for coastal areas with high fog frequency. Supplemental for water sources for communities. Thank you.
Afternoon, myself Varsha from Little Heart School, studying in ninth standard. ಈ ಟಾಪಿಕ್ಕು ಕೋಸ್ಟಲ್ ಏರಿಯಾ ಮೇಲೆ ಡಿಪೆಂಡ್ ಆಗಿದೆ. ಈ ಟಾಪಿಕ್ ಏನಂದರೆ, ಯಾವಾಗ ಕೋಸ್ಟಲ್ ಏರಿಯಾಸಲ್ಲೆಲ್ಲ ಫಾಗ್ ಜಾಸ್ತಿ ಇರುತ್ತೆ, ಯಾವಾಗ ಆ ಫಾಗ್ ಬಂದು ಈ ಮೆಸ್ಸಿಗೆ ಸ್ಟಿಕ್ ಆಗುತ್ತಲ್ಲ, ಅದು ವಾಟರ್ ಆಗಿ ಕನ್ವರ್ಟ್ ಆಗುತ್ತಾ. ಆ ವಾಟರು ಈ ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರ್ ಆಗುತ್ತಾ ಈ ಪೈಪ್ ಸಹಾಯದಿಂದ. ಈ ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರ್ ಆಗಿರೋ ವಾಟರ್ ಯಾವಾಗಲೂ ಕ್ಲೀನಾಗೇ ಇರುತ್ತಾ. ನಾವು ಅದನ್ನು ವೇರಿಯಸ್ ಪರ್ಪಸಿಗೆ ಯೂಸ್ ಮಾಡ್ಬೋದು. ಇರಿಗೇಷನ್ಗಾಗಲಿ, ಹೌಸ್ ಹೋಲ್ಡ್ ಪರ್ಪಸಿಗಾಗಲಿ, ಬೇರೆ ಪರ್ಪಸಿಗಾದರೂ ಯೂಸ್ ಮಾಡ್ಬೋದು. ಈ ವಾಟರ್ ನಮಗೆ ಕ್ಲೀನಾಗೇ ಸಿಗುತ್ತಾ. ಮತ್ತು ಕೋಸ್ಟಲ್ ಏರಿಯಾಸಲ್ಲಿ ವಾಟರ್ ಕಮ್ಮಿ ಸಿಗುತ್ತಾ. ಅವ ವಾಟರ್ ಸಿಗ್ಲಾದಾಗ ಈ ವಾಟರ್ನ ನಾವು ಯೂಸ್ ಮಾಡ್ಬೋದು. ಈ ವಾಟರ್ ಈ ಫಾಗ್ ತುಂಬ ಹೆಲ್ಪ್ ಆಗುತ್ತಾ ಕೋಸ್ಟಲ್ ಏರಿಯಾಸಲ್ಲಿ. ಇದರ ಅಡ್ವಾಂಟೇಜಸ್ ಏನಂದರೆ, ಇದು ಲೋ ಕಾಸ್ಟು ಮತ್ತು ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಎಲೆಕ್ಟ್ರಿಸಿಟಿ ಏನು ಬೇಕಾಗಿರಲ್ಲ. ಕೋಸ್ಟಲ್ ಏರಿಯಾಸಲ್ಲಿ ಈ ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ ನೋಡ್ಬೋದು, ಇದು ಕೋಸ್ಟಲ್ ಏರಿಯಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ.